Wow, it's beautiful. ತುಂಬಾ ಚೆನ್ನಾಗಿದೆ ವಂದನಾ.
ಸೈಲೆಂಟ್ ಶಾಟ್ ಮಾತ್ರ ಇರ್ಬೋದು.
ಹಂಗೆ ಆಡ್ಕೊಂಡಿದೆ ಹಿಂದೆ.
ನಿಮ್ಮಿಬ್ಬರದೇ ಎಂಗೇಜ್ಮೆಂಟ್ ಇದ್ದಂಗಿದೆ. ಪುರೋಹಿತರು ಕೂತಿದ್ದಾರೆ ಕಣವ್ವ.
ಈ ಪುರೋಹಿತರನ್ನೇ ಗೊತ್ತಿಲ್ಲ ನಿಮಗೆ.
ಏ, ಪುರೋಹಿತರದೊಂದಿದೆಯಪ್ಪ. Sorry, I have a plan.
Dilipa.
Sir, ನೀವು ಇಲ್ಲಿ ಕೂತ್ಕೊಳ್ಳಿ. ಸರ್, ನೀವು ಎದ್ಬಿಡಿ. ಇಲ್ಲಾಂದ್ರೆ ಕ್ಲೋಸ್ ತೆಗೆಯೋವರೆಗೂ ನೀವು ಅಲ್ಲೇ ಇರ್ಬೇಕು.
ಈಗ ಅನ್ಕೊಂಡು.
ಸರ್, ನೀವು ಇಲ್ಲಿ ಬಂದ್ಬಿಡಿ. ಮೇಡಮ್, ನೀವು ಇಲ್ಲಿ ನೀವು ಅಲ್ಲಿ ಕೂತ್ಕೊಂಡ್ಬಿಡಿ.
ಅದು ಚೇರಲ್ಲಿ ಕಷ್ಟ ಇದೆ, ಹೋಗು.
ಈ ಕಡೆ ಬರ, ಈ ಚೇರಿನ ಕಡೆಗೆ ಮ್ಯಾಂಗ್ಳೂರ್ ಬರಕ್ಕೆ ಹಿಂಗ್ ಬರೋ.
ಅದು ಬರಲ್ಲ. ಸಾಕು.
ಅಲ್ಲ, ಅದೆಲ್ಲ ಒಂಚೂರು ಮುಂದಕ್ಕೆ ಮಾಡ್ಬೋದಾ?
ಯಾಕೆ, ಏನಂತ ಗೊತ್ತಾಗಿಲ್ಲ.
ಇಲ್ಲ, ಚೇರ್ ಮುಂದಕ್ಕೆ ಮಾಡ್ಬೋದಾ?
ಓಕೆ, ಅಲ್ಲಿ ಕಟ್ಟಾಗಲ್ವಾ? ಓಕೆ, ಹಂಗೆ ಹಿಂದೆ ಹೋಗು. ಹಿಂದೆ ಹಿಂದೆ Thimmanna, back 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 frame. Thimmanna.
ಮಂತ್ರ ಹೇಳಿ ಸರ್. Ready, roll. JP sir, ನೀವಿಬ್ರು ಆಲ್ರೆಡಿ ಎದ್ದು ನಿಂತಿದ್ದೀರಾ. ಆಲ್ರೆಡಿ ಎದ್ದು ನಿಂತಿದ್ದೀರಾ. ಸಾರಿ ಸರ್, ಆಕ್ಷನ್ಗೆ ಎದ್ದು ನಿಂತ್ಕೋತೀರಾ ಅಂತ ಮಾಡಿ. ಒಂದ್ ನಿಮಿಷ ಅಂತ ಹೇಳಿ. ಒಂದ್ ನಿಮಿಷ ಕೂತ್ಕೊಳ್ಳಿ, ಎದ್ದೇಳಕ್ ಬರ್ಬೇಡಿ ಸರ್. ಒಂದ್ ನಿಮಿಷ.
ಒಂದು ನಿಮಿಷ.
ನೀವು ಕೂತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ.
ರವಿ.
ನೀವು ಕೂತ್ಕೊಳ್ಳಿ ಬೇಡ, ಒಂದ್ ನಿಮಿಷ.
ಒಂದು ನಿಮಿಷ.
ಅದೇ ಹೆಂಗದು ಸರ್, ಕೂತ್ಕೋ ನೀನು, ಇನ್ನೇನು ಎದ್ದೇಳ್ಬೇಡ ಅಂತ.
ಒಂದು ನಿಮಿಷ.
ಆಕ್ಷನ್.
ಮೊದಲು ಗಂಡಿನ ಕಡೆಯವರು ನಿಮ್ಮ ಹುಡುಗಿ ನಮ್ಗೆ ಇಷ್ಟ ಇದೆ ಅಂತ ಈ ತಾಂಬೂಲ ನಾವು ಕೊಟ್ಬಿಡಿ.
ಒಂದು ನಿಮಿಷ.
ಅರ್ಜುನ್, ಶಾಕ್ ಆಯ್ತು ನಿಮ್ಗೆ, ಏನು ಕೂರ್ಸಿದ್ರು ಅಂತ. ಕರೆಕ್ಟ್ ಸರ್, ಶಾಕಲ್ಲೇ ಕೂತ್ಕೊಳ್ಳಿ ಸರ್. ತುಂಬ ಕ್ಯಾಶುವಲ್ ಆಗ್ತಾ ಇದ್ದೀರಾ, ನಾರ್ಮಲ್ ಆಗ್ತಾ ಇದ್ದೀರಾ, ಅದು ಬೇಡ. ಏನಕ್ಕೆ ಎಬ್ಸಿದ್ರು, ಏನು ಕೂರ್ಸಿದ್ರು, ನಿಮಗೂ ಒಂದು ಚಿಕ್ಕ ಶಾಕ್.
ಜೆಪಿ, ನೀನೇ ಈ ಶಾಸ್ತ್ರ ಮಾಡು ಬಾ ಪಾಪ.
ಸರ್, ಎದ್ರಿ ಸರ್, ಸ್ಲೋ ಆಗಿ. ನಿರ್ಮಲಾ, ಜಯಂತ್, ಕರೆಕ್ಟ್. ಈಗ ಜಯಂತ್ ಎದ್ದು ಆ ಕಡೆ ಇಬ್ರು ಸೈಡ್ ಹೋಗಿ ನಿಂತ್ಕೊಂಡ್ಬಿಡಿ. ಅಂದ್ರೆ ಎದ್ದು ನಡಿ ಅಂತ ಹೇಳಿದ್ದೀರಾ ಕ್ಲೋಸ್ ಅಪ್ ಅಲ್ಲಿ. ಈಗ ಎದ್ದು ನೀವು ಅಲ್ಲಿ ಹೋಗಿ ಸೈಡ್. ಅವಮಾನ ಆಗ್ತಿದೆ ಅರ್ಜುನ್, ನಿಮ್ಗೆ ಗೊತ್ತಾಗ್ತಿದೆ. ಮುಂದೆ ಬನ್ನಿ, ಬನ್ನಿ ಸರ್, ಈಸ್ಕೊಂಡು ಬಂದು ಕೊಡಿ ಸರ್ ತಾಂಬೂಲನ.
ಹೋಗಿ ನೀವು ಬನ್ನಿ.
ಬನ್ನಿ ಸಿತಾರ.
ಮೇಡಮ್, ಹೋಗಿ.
ಕೊಡಿ ತಾಂಬೂಲನ್.
Correct. Okay, ಕೆಳಗಡೆ ಇಟ್ಕೊಂಡು. ಹಾ, perfect. Correct. Okay. Correct, no problem. Okay, ready ಅಂತ ಅಲ್ಲಿ ಪ್ಲೀಸ್ ರೆಡಿ.
ನೋಡಿ.
ರೋಲ್.
ರೋಲಿಂಗ್.
ಒಂದು ನಿಮಿಷ, ಒಂದು ನಿಮಿಷ.
ಹಾ.
ಆಗುತ್ತಾ ನೋಡಿ. ಹಾಂ, okay.
Okay, ready, roll.
Rolling.
Action. Correct, first ಹುಡುಗಿಗೆ ಹಾಕ್ಬೇಕು. Okay, action. Correct, okay.
ಹುಡುಗನ ಬಲಗೈ ಈಗ.
ಎಲ್ಲ ಒಂದೇ ಬನ್ನಿ ಸರ್.
ಈಗ ಅದು ಎಡಗೈ ಆಕ್ಚುಲಿ ಹಾಕೋದು.
No problem.
ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ
Correct, okay, close ups.
ಅಲ್ಲಿ ಮೇಲೆ ರೂಮಲ್ಲಿ ಇದಾರೆ ಅಲ್ಲಿ.
ಅಂತ ಏನ್ ಹೇಳಿದೆ? ಶಾಕಲ್ಲೇ ನೋಡ್ತಿರೋ? ನಗು. ನನ್ನ ಪ್ರೀತಿನ ಅರ್ಥ ಮಾಡಿಕೊಂಡು ಮದುವೆ ಮಾಡಿಸು. ಕಡೆ ಅದೇ ಡೈಲಾಗು. ನನ್ನ ಪ್ರೀತಿನ ಅರ್ಥ ಇಲ್ವಾ ಬಿಟ್ಬಿಡ. ರೆಡಿ, ಓಕೆ. ನೋಡ್ಕೋತಾ ಇದ್ದೀರಿ. ಮತ್ತೆ ಇವ್ರನ್ನ ನೋಡಿದ್ರಿ, ಜಯಂತ್ನ. ವಿಕ್ಕಿ ಅವನ್ನ ನೋಡಿದ್ರಿ, ಜಯಂತ್ನ. ಒಂದು ಕೆಟ್ಟ ಸ್ಮೈಲು. ಬಡ್ಡಿ ಮಗನೇ, ನನ್ನ ಕೆನ್ನೆಗೆ ಹೊಡಿತೀಯ. ಹಂಗೆ ನಿನ್ ಮಗಳು ನನ್ ಪಕ್ಕ ಕೂತಿದ್ದಾಳೆ. ವಿಕ್ಕಿ ನೋಡ್ದೆ.
ದೀಪ ದೀಪ ಫ್ರೆಶ್.
JP Vicky Shakti. Okay, ಅಳು ಏನಿಲ್ಲ, ನಾರ್ಮಲ್ ಅದೇ ಫೇಸು. ನೋಡ್ದೆ ಅಪ್ಪನ ಕೋಪದಲ್ಲಿ ಎದ್ದೇಳು ಮೇಲೆ ಅನ್ನೋ ತರ. ಕರೆ ಹಿಂಗಮ್ಮ.
ಯಾಕೆ ಡ್ಯಾಡ್, ಏನಾಯ್ತು?
ಒಂದ್ ನಿಮಿಷ ಇರು ಮಗನೇ. ಪುರೋಹಿತ್ರೆ, ಈ ತಾಂಬೂಲ ಬದಲಾಯಿಸ್ಕೊಂಡ್ ಮನೆ ಹಿರಿಯ ಜೊತೆ ಅಲ್ವಾ? ಅವ್ರ ತಂದೆ ತಾಯಿ ಬೇಡ ಅಂದ್ರು. Ritu ಒಂದ್ಸಲಿ ಅಪ್ಪ ಅಮ್ಮನ್ ನೋಡ್ದೆ, ಜಯಂತ್ನ ನೋಡ್ದೆ. ಹೋಗು ಹೋಗು Ritu, ಹೋಗು. ಕರೆ ಮಾಡು. ಆ ರಿತುಗೆ ತಾನೇ ಹೋಗ್ಬೇಕಾಗಿರೋದು. ಇದ್ದಾರೆ ಒಬ್ರಿಗೊಬ್ರು. ಖುಷಿ ಆಯ್ತು ನಿಮ್ಗೆ.
Ring ಬದಲಾಯಿಸ್ಕೊಳ್ಳಿ ಅಂತ ಹೇಳಿದ್ರು. ವಂದನ ಅಂದ್ಲು, ನಾನೇ ಹೋಗಿ ಸ್ಪೆಷಲ್ ಡೈಮಂಡ್ ರಿಂಗ್ ತಂದಿದ್ದೇನೆ ವಿಕ್ಕಿ. ಕಡೆ ಈ ಕಡೆ ಫೋಕಸ್ ಇಟ್ಕೊ. ಓಪನ್ ಮಾಡಿ ನೋಡ್ದೆಪ್ಪ. ವಾವ್, it's beautiful. ತುಂಬಾ ಚೆನ್ನಾಗಿದೆ ವಂದನ. ಓಕೆನಾ?
ಹಾ.
Ready, roll.
Rolling.
Action.
Wow, it's beautiful. ತುಂಬಾ ಚೆನ್ನಾಗಿದೆ ವಂದನಾ. ನೈಸ್.
Ritu, Arjun ಅಂದ, ನೀನು ರಿಂಗ್ ತಗೋ. ಕರೆಕ್ಟ್. ಓಕೆ. ಬಟ್ಟೆ ಹೇಗಿದೆ ಅನ್ನೋ ತರ ಎಲ್ಲ ಕೇಳ್ತಿದ್ಯಾ ರಿತು? ಒಡವೆ ಎಲ್ಲ ಹೇಗಿದೆ ಅಂತ. ಕಡೆ ವಿಕ್ಕಿ. ಅರ್ಜುನ್ ನೋಡ್ದ ನಿಮ್ಮನ್ನ ಅಕಸ್ಮಾತ್ ಆಗಿ?
ಇಲ್ಲ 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 ಇಲ್ಲ.
ಕಡೆ ಅರ್ಜುನ್ ಅದೇ ನೋಡ್ತಾ ಇದ್ದಾರೆ ಅದನ್ನೇ. Ready, roll.
Okay, ಅವ್ರು ನೋಡ್ಬೇಕು ರಿತಿನೇ. ರೆಡಿ, ರೋಲಿಂಗ್.
ಆಕ್ಷನ್. ಪುರೋಹಿತರು ಪೂಜೆ ಮಾಡಿಸ್ತಾ ಇದಾರೆ, ಏನೋ ಮಂತ್ರ ಎಲ್ಲ ಹೇಳ್ತಿದ್ದಾರೆ. ಪುರೋಹಿತರು ಕೂತಿದ್ದಾರೆ ಕಣವ್ವ.
ಈ ಪುರೋಹಿತರನ್ನ ಗೊತ್ತಿಲ್ಲ ನಿಮಗೆ.
Ready, roll. ಪುರೋಹಿತರು ಲುಕ್ ಕೊಡ್ರಿ.
ಅಲ್ಲೇ ಕೂತಾರೆ ನೋಡಿ, ಎದುರುಗಡೆ ಎದುರುಗಡೆ.
ಇದು ಪೂರ.
ರೆಡಿ.
ರೋಲ್.
ರೋಲಿಂಗ್.
ಆಕ್ಷನ್. ಪುರೋಹಿತರು ಕೂತ್ಕೊಂಡು ಮಾತಾಡ್ತಿದ್ದಾರೆ. ತಾಂಬೂಲ ಬದಲಾಯಿಸೋಣ ಅಂತ ಎದ್ರ ಮೇಲೆ ತಲೆ ಬಗ್ಗಿಸ್ಕೊಂಡೇ ರಿತು. ತಾಂಬೂಲ ಬದಲಾಯಿಸಿದರೆ ಖುಷಿ, ಒಬ್ರಿಗೊಬ್ರು ಲುಕ್ ಎಕ್ಸ್ಚೇಂಜ್.
Ritu, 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 happy engagement day.
ಪುರೋಹಿತರದೊಂದಿದೆಪ್ಪ. ನಮ್ಗೆ AC ಇಲ್ವಾ ಇಲ್ಲಿ? AC ಇಲ್ಲ ಅಂದ್ರೆ ವರ್ಕ್ ಮಾಡಲ್ಲ, ಬಟ್ ಆದ್ರೂ
ಇಲ್ಲ.
ನಮ್ ನೀರ್ ಹಾಕಿದ್ರೆ ಅಂಬರೀಷ್ ಅಣ್ಣ.
ತೆಗಿ.
ಅಲ್ಲ, ಅದು ನೀರ್ ಕೊಡತ್ತೆ, ಮಳೆ ಬರ್ತಾ ಇದೆ. ಬನ್ನಿ PS.
Madam, ಇಲ್ಲಿ ಟೇಕಲ್ ಆಫ್ ಮಾಡಿ ಮೇಡಮ್. ಸೌಂಡ್ ಸುಮ್ಮನೆ ಕೇಳುತ್ತೆ ಮೇಡಮ್.
ಅದು ಚೆನ್ನಾಗಿ ಇಟ್ಟಿರ್ಬೇಕು. ಇಲ್ಲ ಬಿಡಿ, 4 ವರ್ಷದಿಂದ ಆಗಿದ್ದಾಗದೆ 5ನೇ ವರ್ಷಕ್ಕಾಗತ್ತೆ ಅಂತ ನಾನ್ ನಂಬಲ್ಲ.
ಸೈಲೆಂಟ್ ಶಾಟ್ ಮಾತ್ರ ಇಡ್ಬೋದು.
ಅವರಿಬ್ರು
ಹಂಗೆ ಆಡ್ಕೊಂಡಿದೆ ಹಿಂದೆ.
ಅವರಿಬ್ರು ಒಂಚೂರು ಪ್ಲೇಸ್ಮೆಂಟ್ ಹಿಂದಕ್ಕೆ ಹೋಗ್ಬೋದಾ
ಹೌದಾ?
ಸರ್?
ಬೇಗ ಬಿಡ.
ಹೆಂಗ್
ಇಲ್ಲಾಂದ್ರೆ ಒಂದು ಕೆಲಸ ಮಾಡು.
ನಿಮ್ಮಿಬ್ಬರದೇ ಎಂಗೇಜ್ಮೆಂಟ್ ಇದ್ದಂಗಿದೆ.
ಅಲ್ಲ, ಇದು ಇದಾಕ್ಬಿಡು.
ಹಾ? ಬೇಡ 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 ಬೇಡ, ಒಂಚೂರು ಹಿಂದಕ್ಕೆ ಹೋದ್ರೆ ಸಾಕು.
ಮಗ ಹಿಂದೆ ಲೈಟ್ ಲೈಟ್ ಹಿಂದೆ ಹಾಕೋಬೇಕು.
ಬಾಯ್ಲಿ ಮಗ ದಿಲೀಪ. ಬಾಯ್ಲಿ.
ಇರಿ ಇರಿ, ಜೇಬಿನ ಇರಿ.
ಜಾನ್ ಇಬ್ರಾಹಿಂ, ಆಮೇಲೆ ಯಾವ್ದದು ಇವನು ಅಭಿಷೇಕ್ ಬಚ್ಚನ್.
ಈ ಥರ ಪ್ಯಾಂಟ್ ಹಾಕೊಂಡ್ರೆ ಅಭಿಷೇಕ್ ನೆನ್ಕೋತಾರೆ.
ಯಾವ ತರ ಪ್ಯಾಂಟ್ ಇಲ್ಲ?
ಇಲ್ಲಿ ಜೆಪಿ ಸರ್ ಮದುವೆ.
JP sir pant ಚಂದ.
ಅಲ್ಲ, ಹಾಕೋದು ಹಾಕೋದು
ಹಿಂದೆ ಒಂಚೂರು ಬೇಬಿ ಹಿಂದೆ ಸ್ವಲ್ಪ ಹಿಂದೆ ಹೋಗ್ತಾರೆ.
ನಂಗೆ ಅರ್ಜುನ್ ಪ್ಯಾಂಟೇ ನೆನಪಾಗ್ತಿರೋದು.
ಒಂದ್ಸತಿ ಯಲಹಂಕ ಅರ್ಜುನ್ ಇವ್ರದ್ದು ಅಭಿಜಿತ್ದು. ಇವನು ಲೈಟ್ ಹಾಕೊಂಡವನೆ ನೋಡಿ ಯಲಹಂಕ
That artist what we spoke ಅಲ್ವಾ?
ಅಲ್ಲ ಮ್ಯಾಮ್, ಕೇಳಿ. ಆ ದುಡ್ಡು ನೋಡು. ಅಮ್ಮ, ನಿನ್ ಕ್ಯಾಮ್ರಾ ತಗೊಳ್ಳಿ ಎಲ್ಲ ಬೇಗ. ಫಸ್ಟ್
ಏ, ನಮ್ಗೆ AC ಇಲ್ವಾ ಇಲ್ಲಿ? ನಾವು AC ಇಲ್ಲ ಅಂದ್ರೆ ವರ್ಕ್ ಮಾಡಲ್ಲ, ಬಟ್ ಆದ್ರೂ ನಮ್ಗೆ ನೀರ್ ಹಾಕಿದ್ರೆ
ತೆಗಿ.
ಅಲ್ಲ, ನೀರ್ ಕೊಡಕ್ಕೆ
ನೋಡಿ.
ಬನ್ನಿ.
ತಾಕೊಂಡು ತೆಗಿ ಬೇಡ.
ಇಷ್ಟು ಜನ.
ಬೇಬಿ.